ನಾನು ಫಸ್ಟು ಹೋರಾಟ ಮಾಡಿದ್ದೆ ಗೋಕಾಕ್ ವರದಿ.
ಹಾಂ, ಗೋಕಾಕ್ ವರದಿ.
ಅದರಿಂದ ನಾವು ಏನು ಮಾಡ್ತಿದ್ವಿ, ರಾಜ್ಕುಮಾರ್ ಅವ್ರಿಗಿನ್ನೂ ಮುಂಚೆನೇ ನಮಗೆ ಒಂದು ರೀತಿ ಕನ್ನಡಾಭಿಮಾನ.
ಹಾಂ ಹಾಂ ಹಾಂ,
ಅದಕ್ಕೆ ಸ್ಫೂರ್ತಿ ಯಾರು ಅಂದರೆ ವಾಟಾಳ್ ನಾಗರಾಜ್.
ಹೋಟೆಲ್ ನಾಗರಾಜ್. ಓಕೆ.
ಮಾಗಡಿ ರೋಡಲ್ಲಿ ಈ ನಾಗಣ್ಣ ಬಿಲ್ಡಿಂಗ್ ಅಂತಿತ್ತು.
ಹಾಂ ಹಾಂ
ಯಾವುದೇ ಕನ್ನಡ ಪರವಾದ ಹೋರಾಟಗಳು ಬಂದ್ರೂ ವಾಟಾಳ್ ಬರೋರು.
ಹಾಂ ಹಾಂ
ವಾಟಾಳು 8 ಗಂಟೆಗೆ ಬರ್ತಾರೆ ಅಂದರೆ ಮಾಗಡಿ ರೋಡಲ್ಲಿ 3000 ಜನ ಸೇರಿರೋರು.
ಹಾಂ ಹಾಂ,
ಎಲ್ಲಿ 6 ಗಂಟೆಗೆ.
3000 ಜನ ಬೆಳಗ್ಗೆ 6 ಗಂಟೆಗೆ.
ಹಾಂ, ಫುಟ್ಪಾತು ಅವಾಗೆಲ್ಲ ಪರ್ಮಿಷನ್ ಇತ್ತು.
ಹಾಂ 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 ಹಾಂ
ಫುಟ್ಪಾತ್ ಮೇಲೆ ಜನ ನಿಂತ್ಕೊಂಡವರು, ಈ ಕಡೆ ನಿಂತ್ಕೊಂಡವರು, ಆ ಕಡೆ ನಿಂತ್ಕೊಂಡವರು. ವಾಟಾಳ್ ಬರೋವರೆಗೂ ಹಾಡು ಅದು ಹೇಳೋರು. ವಾಟಾಳ್ ಬಂದರೆ ರಾತ್ರಿ 10 ಗಂಟೆ ಬಂದಿದ್ದಾರೆ, ಕಾಯ್ದಿದ್ದೀವಿ.
ಹಾಂ ಹಾಂ ಹಾಂ
ಅದು ಸ್ಫೂರ್ತಿ, ವಾಟಾಳ ಸ್ಫೂರ್ತಿ, ವಾಟಾಳ ಅವರ ಮಾತು ಶೈಲಿ ಅದು ಸ್ಫೂರ್ತಿ.
ಹಾಂ, ಶೈಲಿ. ಹಾಂ ಹಾಂ, ಸ್ಫೂರ್ತಿ.
ಆಮೇಲೆ ಅಣ್ಣವ್ರ ಸಿನಿಮಾಗಳು ಸ್ಫೂರ್ತಿ ನಮಗೆ.
ಕನ್ನಡದ ಕಹಳೆ ಕೊಂಬುಗಳೆಲ್ಲ ಒಂದಾಗಿ ಭರ್ಗರೆಯಲಿ, ಕನ್ನಡದ ಗಂಡು ಪಡೆಯೆಲ್ಲ ಒಂದಾಗಿ ಕೂಡಿ ಹೊರಡಲಿ.
ಮೇಯ್ನ್ ಅಣ್ಣವ್ರ ಸಿನಿಮಾಗಳು, ಅವರ ಕನ್ನಡದ ಏನೇ ಕೃಷ್ಣದೇವರಾಯ ನೋಡಿದ್ವಿ.
ಹಾಂ ಹಾಂ
ಅವಾಗ ನಮಗೇನು 12 ವರ್ಷ, ಅವ್ರ ಡೈಲಾಗ್ನ ಹೊಡಿತಿದ್ದೆ ನಾನು ಬಂದು.
ಹಾಂ ಹಾಂ
ಮನೇಲಿ ಕೇಳಿದ್ರು, ಕೇಳೋರು ಬಂದು, ಏ ಸಿನಿಮಾಗೆ ಹೋಗಿದ್ದೇನೆಂದರೆ ಅವಾಗ ಒಂದು ಸ್ವಲ್ಪ ಇದು ಜ್ಞಾಪಕ ಶಕ್ತಿ ಜಾಸ್ತಿ ನಮಗೆ.
ಹಾಂ ಹಾಂ
ಅದೇ ಥರ ಹೋರಾಟಗಳು ಹಂಗೆ ರಾಜ್ಕುಮಾರ್ ಮಾಡ್ದಂಗೆ ಮಾಡಿಕೊಂಡು ಆ್ಯಕ್ಷನ್ ಮಾಡ್ತಿದ್ವಿ. ಅಕ್ಕಪಕ್ಕದವರೆಲ್ಲ ಓ ಏನು ದೊಡ್ಡ ರಾಜ್ಕುಮಾರ್ ಇವನು, ಏನು ಹಂಗೆ ಹೊಡಿತಾನೆ ಅಂತ.
ಹಾಂ ಹಾಂ.
ಅವ್ರು ಏನಾರ ಹೇಳ್ಕೊಳ್ಳಿ, ನಾವು ಬಂದಿದ್ದು ಹೇಳ್ತಿದ್ವಿ. ಈ ರೀತಿ
ಗೋಕಾಕ್ ಹೋರಾಟದಲ್ಲಿ ನೀವು ಯಾವ ಥರ ಪಾಲ್ಗೊಂಡಿದ್ರಿ ಇದರಲ್ಲಿ?
ಗೋಕಾಕ್ ಪ್ರಪ್ರಥಮವಾಗಿ ಈ ನ್ಯಾಷನಲ್ ಕಾಲೇಜಲ್ಲಿ ಒಂದು ಸಣ್ಣ ಸಭೆ ನಡೀತು.
ಹಾಂ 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 ಹಾಂ
ಚಿದಾನಂದ ಮೂರ್ತಿ, PV Narayana, Nisar Ahmed ಇವರೆಲ್ಲ ಸೇರಿ, ಇನ್ನೂ ಕವಿಗಳು ನೆನಪು ಸ್ವಲ್ಪ ಕಮ್ಮಿ ಇದೆ, ಎಲ್ಲ ಕವಿಗಳು ದೊಡ್ಡವರು ಸೇರಿ ಒಂದು 100 ಜನ ಇರ್ಬೋದು ಅಷ್ಟೇ.
ಹಾಂ ಹಾಂ
ಅದು ಗೋಕಾಕ್ ವರದಿ ಜಾರಿಗೆ ಬರಬೇಕು ಅಂದ್ಬಿಟ್ಟು ಒಂದು ಸಮಿತಿ ಮಾಡ್ಕೊಂಡಂತ ಇಲ್ಲಿ ಮಾಡಿಕೊಂಡ್ರು.
ಹಾಂ
ಈ ಧಾರವಾಡದಲ್ಲೂ ಮಾಡ್ಕೊಂಡಿದ್ರು, ಅಲ್ಲೂ ಇತ್ತು ಇಲ್ಲೂ ಇತ್ತು.
ಹಾಂ, ಎಲ್ಲಿತ್ತು?
ಅಷ್ಟೊತ್ತಿಗೆ ಮೈಸೂರಲ್ಲಿತ್ತು, ಧಾರವಾಡದಲ್ಲಿತ್ತು.
ಹೌದು. ಹಾಂ ಹಾಂ
ಇಲ್ಲಿ ಒಂದು ಸಮಿತಿ ಇದು ಮಾಡಿಕೊಂಡ್ರು, ಕನ್ನಡ ಕಲಾವಿದರ ಸಮಿತಿನೇ ಏನೋ ಮಾಡಿಕೊಂಡ್ರು, ಲೇಖಕ ಏನೋ ಒಂದು ಸಮಿತಿ ಮಾಡಿಕೊಂಡ್ರು.
ಹಾಂ ಹಾಂ
ಚಿದಾನಂದ ಮೂರ್ತಿ ಮುಖ್ಯವಾಗಿ, ಅದೆಲ್ಲ ಅಶೋಕು ಅವರೆಲ್ಲ ಇದ್ದರು.
ಹಾಂ ಹಾಂ
ನಾವು ಹೋಗ್ತಿದ್ವಿ.
ಹಾಂ
ಆ ಸಭೆಯಲ್ಲಿ ಒಂದು ನಿರ್ಣಯ ಮಾಡಿಕೊಂಡ್ರು,
ಹಾಂ ಹಾಂ
ಇವತ್ತು ವಿಧಾನಸೌಧ ಮುತ್ತಿಗೆ ಅಂತ.
ಹಾಂ,
ಅದು ಏನಂದರೆ ವಿಧಾನಸೌಧ ಮುತ್ತಿಗೆ ಅಂದರೆ ನಮ್ಮ ಈಗ KR circle ಇದೆಯಲ್ಲ, ಅಲ್ಲಿವರೆಗೂ ಹೋಗ್ಬೋದಾಗಿತ್ತು.
ಹೌದು. ಹಾಂ ಹಾಂ
KR ಸರ್ಕಲಲ್ಲಿ ಈಗಿನ 4 ಗೋಡೆ ಇತ್ತು, ರೌಂಡಾಗಿ 4 ಗೋಡೆ ಒಂದು ಇದಿತ್ತು.
ಹಾಂ, ಹೌದು.
ಅಲ್ಲಿ ಒಂದು 250-300 ಜನ ಅಷ್ಟೇ.
ಹಾಂ
ಎಲ್ಲ ಈ ಮೀಟಿಂಗಲ್ಲಿ ಹೇಳಿದ್ರಲ್ಲ, ಎಲ್ಲ ಬಂದ್ಬಿಡಿ ಅಂತ.
ಹಾಂ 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 ಹಾಂ
ಬೆಳಗ್ಗೆನೇ ಹೋದ್ವಿ. ಆಗ ಬ್ಯಾರಿಕೇಟ್ ಇಲ್ಲ, ಹಗ್ಗ ಕಟ್ಟೋರು, ಇಷ್ಟು ದಪ್ಪ ಹಗ್ಗ, ಒಂದು ಹಗ್ಗ ಕಟ್ಬಿಡೋರು ಆ ಕಡೆ ಈ ಕಡೆ.
ಹಗ್ಗ. ಹಾಂ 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 ಹಾಂ
ವಿಧಾನಸೌಧದ ಕಡೆ ಹೋಗ್ತೀವಲ್ಲ, ಹಗ್ಗ ಕಟ್ಬಿಡೋರು. ಅಲ್ಲಿ ದೊಡ್ಡ ದೊಡ್ಡ ಸಾಹಿತಿಗಳು ಸಹ, ಪಿ ಲಂಕೇಶು, ಸಿದ್ದಯ್ಯ ಪುರಾಣಿಕು, ದೊಡ್ಡ ದೊಡ್ಡ ಸಾಹಿತಿಗಳೇ ಎಲ್ಲ ಬಂದರು.
ಹಾಂ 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 ಹಾಂ
ಅಲ್ಲಿ ರಾಮಾನುಜಮ್ ಅಂತ ಆವಾಗ DCPನೋ ಏನೋ ಕಮಿಷನರ್ ಏನೋ ಇರ್ಬೇಕು ಅವರು, ನಮಗೆ ಅದೆಲ್ಲ ಗೊತ್ತಿಲ್ಲವಲ್ಲ ಪದವಿ, ರಾಮಾನುಜಮ್ ಅಂತ ಗೊತ್ತು ಅವರು.
ಹಾಂ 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 ಹಾಂ
ನಾವು ಅವಾಗ ಇನ್ನೊಂದು ಇಷ್ಟೊಂದು ಇದಿಲ್ಲ ಸರ್, ಅವ್ರ ಹತ್ರ ಹೋಗೋದು ಇವ್ರ ಹತ್ರ ಏಯ್ ದೂರ ಹೋಗ್ರಿ ಅನ್ನೋದಿಲ್ಲ, ಪೊಲೀಸವ್ರು ಮಾತ್ರ ನಾವು ನಿಂತ್ಕೊಬೋದು.
ಹಾಂ ಹಾಂ ಹಾಂ
ಅವ್ರು ಹೇಳ್ತಿದ್ರು, ಏಯ್ ನೋಡ್ರಿ ನಮಗೆ ವಿದ್ಯೆ ಹೇಳ್ಕೊಟ್ಟ ಗುರುಗಳಿದ್ದಾರೆ ಎಲ್ಲ, ಯಾವುದೇ ಏನೇ ಸ್ವಲ್ಪ ತೊಂದರೆ ಆದರೂ ಯಾರೂ ಹೊಡೆಯೋಕ್ಕೋಬೇಡಿ, ಎಲ್ಲ ವಯಸ್ಸಾದವರು ಇದ್ದಾರೆ, ನಮ್ಮ ಗುರು ಹಿರಿಯರು, ಏನೇ ಸುಮ್ಮನೆ ಇದು ಮಾಡಿ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಇದನ್ನು ನಾವು ಕೇಳಿಸ್ಕೊಂಡ್ವಿ ಹುಡುಗರು ನಾಲ್ಕೈದು ಜನ, ಏಯ್ ಹಗ್ಗ ಕಿತ್ಕೊಂಡು ವಿಧಾನಸೌಧಕ್ಕೆ ಕೊಡ್ಬಿಡೋಣ, ಅಲ್ಲಿ ಹೋಗಿ ಏನು ಮಾಡೋದು ಅಂತ ನಮಗೇನು ಗೊತ್ತು, ಒಂದೇನೋ ಒಂದು ಮಾಡಬೇಕು.
ಹಾಂ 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 ಹಾಂ
ಹಗ್ಗ ಕಟ್ಟಿದ್ರು, ನಾವು ಯಾರಿಗೂ ಹೇಳ್ದದ್ದು, ನಮಗಿಂತ ದೊಡ್ಡವ್ರು ಇರ್ತಾರಲ್ಲ ಸ್ವಲ್ಪ, ಅಣ್ಣ ಹಿಂಗೆ ಹೇಳ್ತಾಯಿದ್ರು, ನಾವು ಏನು ಕಿತ್ಕೊಂಡೋದ್ರು ಪೊಲೀಸರು ಏನು ಮಾಡೋರು ಅಂತ ಆಯ್ತು.
ಹಾಂ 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 ಹಾಂ
ಹೌದಾ, ಹಗ್ಗ ಕಿತ್ಕೊಂಡು ಓಡೋಣ. ಹಗ್ಗ ಪೊಲೀಸರು ಪಾಪ ಏನು ಮಾಡಲಿಲ್ಲ ಅವರು.
ಹಾಂ
ಹಗ್ಗ ಕಿತ್ಕೊಂಡು ಇದಕ್ಕೆ ಬಂದ್ಬಿಟ್ವಿ, ಗೋಪಾಲ್ ಗೌಡ ವೃತ್ತ ಅಲ್ಲಿವರೆಗೂ ಬಿಟ್ಟರು, ಬಿಡೋರು ಅವಾಗ ಅಲ್ಲಿವರೆಗೂ ಇತ್ತು.
ಹಾಂ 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 ಹಾಂ
ಆಮೇಲೆ ಅಲ್ಲೆಲ್ಲ ಧರಣಿ ಎಲ್ಲ ಕೂತ್ಕೊಂಡವರು.
ಹಾಂ
ಆಮೇಲೆ ಕನ್ನಡಿಗರ ಗುಡಿಸಲು ಅಂತ ಹಾಕೊಂಡ್ರು, ಎಲ್ಲ ಇತ್ತು.
ಹಾಂ ಹಾಂ
ಬರಗೂರು ರಾಮಚಂದ್ರಪ್ಪ ಎಲ್ಲ ಸಾಹಿತಿಗಳು ಒಂದೊಂದು ದಿನ ಅಲ್ಲಿ ಧರಣಿ ಕೂತ್ಕೊಂಡವರು.
ಹಾಂ
ಆಮೇಲೆ ಇದೆಲ್ಲ ಆಯಿತು, ಸ್ವಲ್ಪ ಕಾವು ಏರಲಿಲ್ಲ.
ಹಾಂ
ಅಲ್ಲೆಲ್ಲ ನಾವು ಇದ್ವಲ್ಲ ಚಿಲ್ಟೆ ಪುಟ್ಟೆ ಇದೆಲ್ಲ ಅಣ್ಣ.
ಹಾಂ
ಅವಾಗ ಇನ್ನೊಂದು ರಾಜ್ಕುಮಾರ್ ಅವ್ರಿಗೆ ಅಣ್ಣ ಅವ್ರು ಅಂತಿರಲ್ಲ ಅವಾಗ, ಗುರು ಅನ್ನೋರು, ಗುರು ನಮ್ಮ ಗುರುನಪ್ಪ ಅನ್ನೋರು.
ಹಾಂ ಗುರು. ಹಾಂ ಹಾಂ
ಈ ಗುರು ಪದ ಯಾಕೆ ಬಂತು ಅಂದರೆ ಕೆಲವರೆಲ್ಲ ಆಶ್ಚರ್ಯ ಪಡ್ತಾರೆ.
ಹಾಂ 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 ವಾದ್ಯ.
ತಮಿಳ್ನಾಡಲ್ಲಿ MGRಗೆ ವಾದ್ಯಾರ್ ಅನ್ನೋರು, ಏಯ್ ನಮ್ಮ ವಾದ್ಯಾರ್ ಅಂತ.
ಹಾಂ ಹಾಂ
ವಾದ್ಯಾರಿಗೆ ಪರ್ಯಾಯ ಪದ ಗುರು ಕನ್ನಡದಲ್ಲಿ.
ಗುರು. ಹಾಂ
ನಮ್ಮ ಗುರು, ನಮ್ಮ ಗುರು ಕಣ ರಾಜ್ಕುಮಾರ್ ಅಂತ ನಾವು ಹೇಳ್ತಿದ್ವಿ.
ಹಾಂ ಹಾಂ ಹಾಂ
ಈಗ ಅಣ್ಣವ್ರು ಅಂತಾರೆ, ಆಮೇಲೆ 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 ಅಣ್ಣವರೇ ಆಯಿತು. ನಮ್ಮ ಗುರು ರಾಜ್ಕುಮಾರ್ ಅಂತ. ಅದಕ್ಕೆ ಎಷ್ಟೋ ಜಗಳಗಳು ಆಗಿದೆ ನಮಗೂ ತಮಿಳ್ನವ್ರಿಗೆಲ್ಲ.
ಹಾಂ ಹಾಂ
ಹೆಂಗ ವಾದ್ಯಾರ್, ಏಯ್ ನಮ್ಮ ಗುರು ಅಂತ ಆಗಿ ಇದೆಲ್ಲ ಆಗಿದೆ. ಅಗ್ರಹಾರದಲ್ಲಿ ಗೊತ್ತಲ್ವಾ, ತಮಿಳು ಕನ್ನಡ ಎರಡೂ ಇತ್ತು.
ಹಾಂ ಗೊತ್ತು. ಹಾಂ ಹಾಂ
ಈ ರೀತಿ ಆಯಿತು. ಆಮೇಲೆ ರಾಜ್ಕುಮಾರ್ ಬರಲೇಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿದ್ರು.
ಹಾಂ
ಆಮೇಲೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಮನ ಮಲಸಿದ್ದಾರೆ ಅವ್ರಿಗೆ, ಅದು ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಒಂದಿನ ಕನ್ನಡಪ್ರಭದಲ್ಲ ಪ್ರಜಾವಾಣಿಲ್ಲ ಇಷ್ಟೇ ಎಷ್ಟು ಬಂತು, ರಾಜ್ಕುಮಾರ್ ಗೋಕಾಕ್ ವರದಿಯಲ್ಲಿ ಪಾಲ್ಗೊಳ್ಳುತ್ತಾರೆ ಅಂತ ಒಂದಿಷ್ಟೇ ಒಂದು 4 ಲೈನು ಸಹ ಹೆಡ್ಡಿಂಗಲ್ಲಿ ಬಂತು.
ಹಾಂ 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 ಹಾಂ
ಮೈಸೂರು ಬ್ಯಾಂಕ್ ಹತ್ರ
ಹಾಂ
ಹೋಗ್ತೀವಿ, ನಮ್ಗೆ ಇದೇ ಕೆಲಸ ಹುಡುಗರಿಗೆ.
ಹಾಂ ಹಾಂ
ಮೈಸೂರು ಬರ್ತಾ ಹೋಗ್ತೀವಿ, ಸಾವಿರಾರು ಜನ ಸೇರಿಬಿಟ್ಟಿರ್ತಾರೆ, ರಾಜ್ಕುಮಾರ್ ಬರ್ತಾರೆ ಅಂತ.
ಹಾಂ
ಎಲ್ಲಿ ಮೈಸೂರು ಸರ್ಕಲ್ ಇದೆಯಲ್ಲ ಅಲ್ಲಿ ಬಂದರು, ರಾಜ್ಕುಮಾರ್ ಬಂದರು ಸಹ.
ಹಾಂ ಹೌದು. ಹಾಂ ಹಾಂ
ಅದು ಎಲ್ಲಿತ್ತೋ ಜನ.
ಹಾಂ
ಮೈಸೂರು ಬ್ಯಾಂಕಿಂದ
ಹಾಂ
ವಿಧಾನಸೌಧದ ಕಡೆ
ಹಾಂ
ನಡ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆ ಗೊತ್ತಲ್ಲ ಮಾಮೂಲಿ ಗಲಾಟೆ.
ಹ್ಞೂ ಹಾಂ
ಅಲ್ಲಿ ಹೋದರು ಅಂದರೆ ಅಲ್ಲಿ ಪೊಲೀಸರು ಹೇಳೋ ಪ್ರಕಾರ ನಾವು ರಾಜ್ಕುಮಾರ್ ಅರೆಸ್ಟ್ ಮಾಡಿಲ್ಲ, ಅವ್ರ ರಕ್ಷಣೆ ಕೂಡ ಕರ್ಕೊಂಡೋದ್ವಿ ವಿಧಾನಸೌಧಕ್ಕೆ ಅಂತ ಹೇಳಿದ್ರು.
ಹಾಂ ಹಾಂ
ವಿಧಾನಸೌಧದಲ್ಲಿ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕುಣ್ಸವ್ರೆ, ಅರೆಸ್ಟ್ ಅಂತ ತಿಳ್ಕೊಂಬಿಟ್ರು ಎಲ್ರಿಗೂ.
ಹಾಂ ಹಾಂ ದೊಡ್ಡ ಹಾಂ
ದೊಡ್ಡ ಗಲಾಟೆ, ಏನು ಶೆಲ್ಗಳು ಹೊಡಿತಾರೆ ಕಬ್ಬನ್ ಪಾರ್ಕಲ್ಲಿ, ನಾವು ಎಲ್ಲೂ ಬರೋಕ್ಕಾಗ್ತಾಯಿಲ್ಲ, ಫುಲ್ಲು ಪೊಲೀಸವರು, ದೊಡ್ಡ ಗಲಾಟೆ, ಕಾರುಗಳು ಸುಡ್ತಾವ್ರೆ, ಹಂಗೂ ಹಿಂಗೂ ನಾವು ತಪ್ಪಿಸ್ಕೊಂಡು, ನಾವು ಪಾಲ್ಗೊಳ್ಳಲ್ಲ, ಓಡ್ ಬರೋಕ್ಕೆ ಆಗ್ತಾಯಿಲ್ವಲ್ಲ, ಕಲ್ಲಲ್ಲಿ ಹೊಡಿಯೋದು ನಾವು.
ಹಾಂ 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 ಹಾಂ
ಸೀದಾ ಬಂದ್ವಿ, ಮನೆ ಸೇರ್ಕೊಂಡ್ರೆ ಆವಾಗ ಆಕಾಶವಾಣಿಲಿ ಗೊತ್ತಾಯಿತು, ರಾಜ್ಕುಮಾರ್ ಅವರನ್ನು ಬಂಧಿಸಲಾಗಿಲ್ಲ, ಗಲಾಟೆ ಮಾಡಬೇಡಿ ಗಲಾಟೆ ಮಾಡಬೇಡಿ, ಬಂಧಿಸಲಾಗಿಲ್ಲ ಅಂತ ಆಮೇಲೆ ಆಕಾಶವಾಣಿಲಿ ಮಾತಾಡಿರ್ಬೇಕು ರಾಜ್ಕುಮಾರ್.
ಹಾಂ ಹಾಂ ಹಾಂ
ಬಂದಾಗ ಸ್ವಲ್ಪ ತಣ್ಣಗಾಯಿತು. ಅಲ್ಲಿಂದ ಶುರುವಾಯಿತು. ಆಮೇಲೆ ಒಂದು ದಿನ ಫಿಕ್ಸ್ ಮಾಡಿದ್ರು ನ್ಯಾಷನಲ್ ಕಾಲೇಜಲ್ಲಿ ಧರಣಿ, ಇದು ಜಾಥಾ.
ಹಾಂ ಹಾಂ ಎಲ್ಲ ಊರುಗಳು ಹೋಗುತ್ತಾ?
ಹಾಂ, ಅವತ್ತು ಪ್ರಥಮ ಜಾಥಾ ನ್ಯಾಷನಲ್ ಕಾಲೇಜ್ಗೆ ರಾಜ್ಕುಮಾರು, ಪ್ರಭಾಕರು, ಇವರೆಲ್ಲ ನಟರು, ದಿನೇಶು ಇವರೆಲ್ಲ ಸೇರಿದ್ರು.
ಹಾಂ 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 ಹಾಂ
ನಾವು ಹೋದ್ವಿ ಅವತ್ತು ಮಧ್ಯಾಹ್ನ 2 ಗಂಟೆ, 12 ಗಂಟೆ ಸಹ, 12 ಗಂಟೆ ಬಂದರು.
ಹಾಂ
ನಾವು ಹೋದ್ವಿ. ಏನು ಬಿಸಿಲು ಬಿಸಿಲು ಹೊಡಿತೈತೆ, ಅದರಲ್ಲಿ ಇಡೀ ನ್ಯಾಷನಲ್ ಕಾಲೇಜ್ ಫುಲ್ಲು ಸಹ ಫುಲ್ಲಾಗ್ಬಿಡ್ತು.
ಹಾಂ ಹಾಂ
ಇವರು ಲಾರಿ ನೋಡಿದಿರಲ್ಲ ನೀವು, ಆ ಲಾರಿ ಮುಂದೆ ಸುಮ್ಮನೆ ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತ ಹಾಕ್ಕೊಂಡು ಮೈಕು ಕೊಚ ಕಚ ಕಾಪ ಚ ಅಂತ ಎಲ್ಲ ಸೌಂಡ್ ಮಾಡ್ತಾವ್ರೆ.
ಹೌದೌದು. ಹಾಂ ಹಾಂ
ಇದನ್ನು ನೋಡಿ, ಇದು ಕೆಲವ್ರಿಗೆ ಅಲ್ಲಿ ಭಾಗವಹಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ.
ಹಾಂ
ರಾಜ್ಕುಮಾರ್ ನೋಡಿದ್ರು,
ಹಾಂ
ನೀರು ಬಿಸಿಲು, ನೀರು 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 ಇಸ್ಕೊಂಡ್ರು.
ಹಾಂ ಹಾಂ
ಹೆಂಗೆ ಕುಡಿದ್ರು ಗೊತ್ತಾ ಅವರು? ನಿಮಗೆಲ್ಲ ಪರವಾಗಿ ನಾನು ನೀರು ಕುಡಿತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ಅಂತ ಕುಡಿದ್ರು.
ಹಾಂ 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 ಹಾಂ
ನಾವು ವ್ಯಾನ್ ಮುಂದೆನೇ ಇದ್ವಿ. ಆ ಮಾತು ನಮಗೆ ಕೇಳಿಸ್ತು, ಮೈಕಿತ್ತಲ್ಲ, ಏನು ಸೌಂಡ್ ಬತ್ತೈತೆ, ಏನು ಯಾರು ಮಾತಾಡಿದ್ರು ಕೇಳಿಸಲ್ಲ.
ಹಾಂ ಹಾಂ
ಒಂದೇ ಮಾತು ಹೇಳಿದ್ರು, ಏಯ್ ಸುಮ್ಮನೆ ಕುತ್ಕೊಳ್ರಯ್ಯ, ಏನು ಕುಶಾನಿ ಆಡ್ತಾ ಇದ್ದೀರಾ ಕುಶಾನಿ.
ಹಾಂ ಹಾಂ ಹಾಂ
ಸೌಂಡಿಗೆ ಸಹ ಪಿನ್ ಡ್ರಾಪ್ ಸೈಲೆನ್ಸ್.
ಹಾಂ ಸರಿ.
ಎಷ್ಟು ಸಾವಿರ ಜನ ಹಿಡಿಬೋದಲ್ಲಿ? ಒಂದು 20,000 ಜನ, 25,000 ಜನ ಎಲ್ಲ ಕೂತಿದ್ವಿ, ಚಕ್ಕಲ್ ಬಾಲ್ ಹಾಕೊಂಡು ಕೂತಿದ್ವಿ ಮೈದಾನದಲ್ಲಿ.
ಒಂದು 10,000. ಹಾಂ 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 ಹಾಂ
ಆಮೇಲೆ ಹಿಂದೆ ಈ ಥರ ಇರಲ್ಲ ಬಿಡಿ ಗ್ರೌಂಡ್ ಅದು, ಆವಾಗ ವಿಶಾಲವಾಗಿತ್ತು.
ಹಾಂ ಅವಾಗ ಬೇರೆ ಥರ. ಹೌದು.
Pin drop silence.
ಹಾಂ
ಆಮೇಲೆ ಇವರು ಭಗವಾನ್ ಮಾಮೂಲಿ ಮಾತಾಡಬೇಕಲ್ಲ, ಸತ್ಯಾಗ್ರಹ ನಮ್ಮ ಸತ್ಯಾಗ್ರಹ ಅಂತ ಒಂದು ಕವನ, ತನ್ವೀರ್ ಕಣಿವೆ ಅವ್ರದ್ದು, ಚೆನ್ನಾಗಿ ಜ್ಞಾಪಕ ಇದೆ ನನಗೆ.
ಹಾಂ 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 ಹಾಂ.
ಸತ್ಯಾಗ್ರಹ ನಮ್ಮ ಸತ್ಯಾಗ್ರಹ ಅಂತ ರಾಜ್ಕುಮಾರ್ ಸೇರಿ
ಹಾಡಾಡಿದ್ರು.
ಕವನ ಕವನ.
ಕವನ ಅದು. ಹಾಂ
ಆಮೇಲೆ ಅನಂತ್ನಾಗ್ ಮಾತಾಡಿದ್ರು, ಪ್ರಭಾಕರ್ ಮಾತಾಡಿದ್ರು, ದಿನೇಶ್ ಮಾತಾಡಿದ್ರು, ಒಬ್ಬೊಬ್ಬರೇ ಮಾತಾಡಿ ಅಣ್ಣವರು ಕೊನೆಗೆ ಮಾತಾಡಿ ಇನ್ನೇನು ನಿಲ್ಲಿಸ್ಬೇಕು, ಗಲಾಟೆ ಸ್ಟಾರ್ಟ್ ಆಗೋಯ್ತು.
ಹಾಂ ಹಾಂ ಹಾಂ. ಓ.
ಏನು ಸಹ ತಪ್ಪಿಸ್ಕೊಂಡು ಆ ವ್ಯಾನ್ನ ತಪ್ಪು ಹೆಂಗೆ ಈಚೆ ಬಂತು ಅಂತಲೇ ಗೊತ್ತಿಲ್ಲ.
ಹಾಂ
ಕಿಳಿಗೇಡಿಗಳು ಅಂತಾರಲ್ಲ, ಪಾಪ ಎಲ್ಲ ಸುಮ್ಮನೆ ಕೂತವ್ರೆ, ಯಾರೋ ಚಪ್ಪಲಿ ಎಸ್ಬಿಟ್ರು.
ಹಾಂ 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 ಹಾಂ. ಯಾರು ಎಲ್ಲಿ?
ಯಾರು ಸರ್ ಈಗ ರಾಜಕೀಯದಲ್ಲಿ ಏನಾಗುತ್ತೆ, ಗಲಾಟೆ ಮಾಡ್ಬೇಕಂದ್ರೆ ಏನು ಮಾಡ್ತಾರೆ ಹೇಳಿ?
ಹಾಂ. ಹೌದು ಹೌದು. ಈ ಆಪೋಸಿಟ್ ಅವ್ರು ಮಾಡೇ ಮಾಡ್ತಾರೆ.
ಹಾಂ ಮಾಡ್ತಾರೆ, ಎಸ್ಬಿಟ್ರು, ದೊಡ್ಡ ಗಲಾಟೆ.
ಹಾಂ
ಅಲ್ಲಿಂದ ಪೊಲೀಸವರು ಲಾಠಿ ಚಾರ್ಜ್ ಮಾಡ್ಕೊಂಡು ಅವ್ರು ಮಾತ್ರ ಅಲ್ಲಿ ಹೆಂಗೋ ಬಚಾವ್ ಮಾಡಿದ್ರು ಅವ್ರನ್ನೆಲ್ಲ, ಯಾರು ಪೊಲೀಸವರೆಲ್ಲ ಬಲಾಶ್.
ಹಾಂ ಹಾಂ ಹಾಂ.
ನಾವು ಮನೆಗೆ ಬಂದ್ವಿ.
ಬಂದು
ಅದು ಪ್ರಥಮ ಜಾಥಾ.
ಜಾತ. ಸರಿ, ಈಗ ನೀವು ಈ ಕನ್ನಡದ ಅಭಿಮಾನ, ಈ ರಾಜ್ಕುಮಾರ್ ಅಭಿಮಾನ ಇದೆಲ್ಲ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎಂಟ್ರಿ ಆಗ್ತೀರಾ,
ಹ್ಞೂ ಹಾಂ
ಇದ್ರ ಬಗ್ಗೆ ಹೇಳಿ. ನೀವು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಈಗ ನೀವು ದಾಸರಳ್ಳಿ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಬೇರೆ
ಹಾಂ ಈಗಿಲ್ಲ, ಆಗಿದ್ದೆ.
ಆಗಿದ್ರಿ. ಹಾಂ ಹಾಂ
ಈಗ ಹೇಳ್ತೀನಿ ನಾನು ಅದನ್ನು. ಇದೆಲ್ಲ ಆದಮೇಲೆ ಈ ಭಾಷೆ ಮತ್ತು ನಮಗೆ ಸಾಹಿತ್ಯದಲ್ಲಿ ಮೊದಲಿಂದ ಇತ್ತಲ್ಲ, ಓದ್ತಾಯಿದ್ವಿ ಅಣ್ಣವ್ರ ಬಗ್ಗೆ, ಸಿನಿಮಾಗಳು ಜಾಸ್ತಿ ನೋಡ್ತಿದ್ವಿ, ಓದೋದು ಜಾಸ್ತಿ ನಾವು, ಯಾವುದೇ ಪತ್ರಿಕೆ ಆಗಲಿ ಯಾವುದೇ ಆಗಲಿ ಓದ್ತಾಯಿದ್ವಿ.
ಹಾಂ ಹಾಂ ಹಾಂ.
ಈ ಓದ್ತಾ ಓದ್ತಾ
ಸರ್, ಈ ಒಂದು ಪ್ರಶ್ನೆ, ಈ ಓದೋದು ಜಾಸ್ತಿ ಅಂದ್ರಲ್ಲ, ಇದು ನಿಮ್ಮ ತಂದೆಯವ್ರಿಗೂ ಇತ್ತ ಓದು? ಇಲ್ಲ.
ಅವರು ಅನ್ಎಜುಕೇಟೆಡು
ನಿಮ್ಮ ತಾಯಿಯವ್ರಿಗೆ? ಹಾಂ. ಇದು ನಿಮ್ಮಿಂದಲೇ ಸ್ಟಾರ್ಟ್ ಆಗಿದೆ ಹಂಗಾರೆ.
<laughs> ನಮ್ಮಿಂದನೇ ಓದ್ತಿ.
ಹಾಂ ಹಾಂ
ಅಂದರೆ ನಾವು ಯಾವ ಪತ್ರಿಕೆನೂ ಬಿಡ್ತಿರಲಿಲ್ಲ.
ಹಾಂ
ಪ್ರತಿಯೊಂದು ಕತೆ ಬಂತ ಮಲ್ಲಿಗೆ,
ಹಾಂ
ವಾರಪತ್ರಿಕೆ, ಅವಾಗೆಲ್ಲ ಒಳ್ಳೆ ಪ್ರಜಾಮತ, ಸುಧಾ, ಇವೆಲ್ಲ ಓದಿ ಒಳ್ಳೊಳ್ಳೆ ಕತೆಗಳು ಬರೋದು, ಒಂದು ಇಂಟ್ರೆಸ್ಟ್ ಹಂಗಿರೋದು, ಏನೋ ನಮಗೆ ಏನೋ ಖುಷಿ.
ಹಾಂ. ಪ್ರಜಾಮತ ಸುಧಾ. ಹಾಂ
ಆಮೇಲೆ ನಾವೇನು ಮಾಡ್ತಿದ್ವಿ, ಪ್ರತಿ ಲೈಬ್ರರಿಗೆ ಹೋಗ್ಬಿಟ್ಟು 10 ಪೈಸಾ ಒಂದು ಕಾದಂಬರಿ ಬಾಡಿಗೆ ಒಂದು ದಿನಕ್ಕೆ 10 ಪೈಸಾ ಕೊಟ್ಬಿಟ್ಟು ಮನೆಗೆ ತಂದು 8ರಿಂದ 10, 12 ಗಂಟೆವರೆಗೂ ಓದ್ಬಿಟ್ಟು ಮಲಗ್ತಿದ್ವಿ.
ಹಾಂ ಹಾಂ ಹಾಂ
ಒಂದು ಕಾದಂಬರಿ ಮುಗಿಸ್ಬಿಡ್ತಿದ್ದೆ.
ಹಾಂ ಹಾಂ.
ಈ ಅನುರಾಗ ಅರಳಿತು, ರಾಜ್ಕುಮಾರ್ ಈ ಪಿಕ್ಚರ್ ಯಾವುದಾಗುತ್ತೆ ಅನ್ನೋ ಆ ಕಾದಂಬರಿ ಹುಡುಕ್ಬಿಡ್ತಿದ್ದೆ, ಹೋಗಿ ಓದ್ಬಿಡ್ತಿದ್ವಿ ನಾವು.
ಹುಡುಕ್ಬಿಡ್ತೀನಿ. ಹಾಂ
ಅವಾಗ ಇದು ಮಾಡೋದು, ಸಿನಿಮಾ ಹೆಂಗೆ ತೆಗಿತಾರೆ, ಕಾದಂಬರಿ ಹೆಂಗಿರ್ತದೆ ಅಂತ.
ಹಾಂ ಹಾಂ.
ಅದು ಚಿತ್ರಕಥೆ ಚೇಂಜ್ ಮಾಡೋರು ಬಿಡಿ ಅದು.
ಹೌದು ಹೌದು.
ಅದನ್ನು ಈಗ ಅಂತ ಅಂತ
ಹಾಂ. ಈ ಇದನ್ನ ಹೇಳಿ ಸರ್, ಸಾಹಿತ್ಯ ಪರಿಷತ್ತು ನೀವು ಯಾವಾಗ ಸಾಹಿತ್ಯ ಪರಿಷತ್ತಿಗೆ ಎಂಟ್ರಿ ಆದ್ರಿ?
ಯಾವುದು ಹಾಂ.